ಸ್ಮೈಲ್, ಸ್ಮೈಲ್ ಮಾಡು, ಸ್ಮೈಲ್. ಹಾಕು ನನಗೆ. ಎಲ್ಗೆ ಹಾಕೋದು? ಎಲ್ಗೆ ಹಾಕೋದು ತೋರಿಸು. Hi friends, welcome back to my YouTube channel, Arpitha Dilip YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನೀವು ನೋಡ್ತಾ ಇರ್ಬೋದು ನನ್ನ ಕೈಲಿ nail polish ಇದೆ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಿದ್ಲು ಫ್ರೆಂಡ್ಸ್, nail polish ಹಾಕ್. ಅವಳಿಗೆ nail polish ಅಂದರೆ ತುಂಬ ಇಷ್ಟ. ಅವಳಿಗೆ ಇನ್ನೂ ಮಾತು ಬರಲ್ಲ ಅಲ್ಲ, ಹಾಗಾಗಿ ಹಿಂಗೆ ಹಿಂಗೆ ತೋರಿಸ್ತಾಳೆ, ಇಲ್ಲಿಗೆ ಹಾಕು ಹಾಕು. ನಾನು ಹಾಕೊಳ್ಳೋದು ನೋಡ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ಇಲ್ಲಿಗೆ ಹಾಕು ಇಲ್ಲಿಗೆ ಹಾಕು ಅಂತ ಹೇಳ್ತಾಳೆ. ಸೊ ಹಾಗಾಗಿ ಅವಳಿಗೆ nail polish ಹಾಕೋಣ ಅಂತ ಕೂರಿಸ್ಕೊಂಡಿದ್ದೀನಿ. ಅವಳು ಆಗಲೇ ಹಾಕು ಹಾಕು ಅಂತ ಹಠ ಮಾಡ್ತಿದ್ದಾಳೆ. ಬೇಕಾ ನಿನಗೆ nail polish? ಹಾಕೊಡ್ಬೇಕಾ? ಹಾಕೊಡ್ಬೇಕಾ nail polish? ಎಲ್ಲಿಗೆ ಹಾಕೋದು ನೇಲ್? ಅಲ್ಲಿ ಹಾಕ್ತಾರಾ? ಸೊ ಬನ್ನಿ nail polish ಹಾಕೋಣ ಈಗ. ಹೇಗೆ ಕಾಣಿಸ್ತಾಳೆ ನನ್ನ ಮಗಳು ನೋಡೋಣ. ಪುಟಾಣಿ ಕಾಲಿಗೆ nail polish. ನಿನಗೆ ಇಷ್ಟ ಅಲ್ಲ ಮನೆ ಈ ಥರ? ಇಷ್ಟ ಅಲ್ಲ? ಹ್ಞೂ, ಇಷ್ಟನಾ? ನೋಡು ಹೇಗೆ ಕಾಣಿಸ್ತಿದೆ, ಹೇಗೆ ಕಾಣಿಸ್ತಿದೆ? ಹಾಂ, ನನಗೆ ಹಾಕು. ಹಾಕು ನನಗೆ. ಎಲ್ಗೆ ಹಾಕೋದು? ಎಲ್ಗೆ ಹಾಕೋದು ತೋರಿಸು. ಹಾಂ, ಎಲ್ಗೆ ಹಾಕೋದು ತೋರಿಸು, ತೋರಿಸು ಎಲ್ಲಿಗೆ ಫಸ್ಟು ಎಲ್ಲಿಗೆ ಹಾಕೋದು? ಅದನ್ನ ತೆಗಿತೀಯಾ? ಹಾಂ, ಎಲ್ಲಿಗೆ ಹಾಕ್ತೀಯಾ ತೋರಿಸು, ಎಲ್ಲಿಗೆ ಹಾಕ್ತೀಯಾ? ಎಲ್ಲಿ ನನ್ನ ಕೈಗೆ ತೋರಿಸು, ಎಲ್ಲಿಗೆ ಹಾಕ್ತೀಯಾ? ಇಲ್ಲಿಗೆ ಹಾಕ್ತೀಯಾ? ಇಲ್ಲಿಗೆ ನಾನು ಹಾಕ್ಕೊಂಡಿದ್ದೀನಲ್ಲ, ಇಲ್ಲಿಗೆ ಹಾಕು. ಇಲ್ಲ ಹಾಕಿಲ್ಲ, ಇಲ್ಲ ಹಾಕಿಲ್ಲ ನಾನು. ಅಮ್ಮ ಹಾಕಿದ್ದೀನಲ್ಲ ಇಲ್ಲಿ ಎಲ್ಲ ಆಗಲೇ ಕೈಯಲ್ಲಿ ಕಿತ್ತಾಕೊಂಡು ಬಿಟ್ಟಿದ್ದಾಳೆ. ಹ್ಞೂ, ಇರೋ, ಹಂಗೆಲ್ಲ ಮಾಡಬಾರ್ದು. ಇರೋ, ಕೈ ಎಲ್ಲ nail polish ತೋರಿಸು ಮನೆ, ತೋರಿಸು. ಇಲ್ಲಿ ಇಲ್ಲಿ. ಅಲ್ಲೇ ಕೂಚು. ಹಾಂ ಹಾಂ, ಕಾಲು ಕಾಲು ತೋರಿಸು, ಕಾಲು ಕಾಲು. Wow, very good. ಎಲ್ಲ ಈ ಕೈ. ಸಾಕು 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 ಸಾಕು. ಕೈ ತೋರಿಸು, ಕೈ ತೋರಿಸು. ಹಿಂಗೆ ಇಲ್ಲಿ, ಹಿಂಗೆ ಹಿಂಗೆ ತೋರಿಸು. ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ತೋರಿಸಿ. ಆ ಕೈ ತೋರಿಸು, ಆ ಕೈ ತೋರಿಸು. ಇಲ್ಲಿ ಇಲ್ಲಿ. ಓ, ಚೆನ್ನಾಗಿದ್ಯಾ? ಎಲ್ಲಿ ಏನಾಗಿದೆ? ಇಲ್ಲ, ಏನೂ ಆಗಿಲ್ಲ. ಇದು ನಿಂತ್ಕೊ, ನಿಂತ್ಕೊಂಡು ತೋರಿಸ್ಬಿಡು. ಇಲ್ಲಿ ಫುಲ್ಲು ತೋರಿಸ್ಬಿಡು, ಫುಲ್ ತೋರಿಸು. ಇಲ್ಲಿ ನೋಡು ನವಿ, ಫುಲ್ ತೋರಿಸ್ಬಿಡು, ಕೈ ತೋರಿಸ್ಬಿಡು. ಆಗ ತೋರಿಸೋದು ಕಾಣಿಸ್ತಾ ಇಲ್ಲ ನನಗೆ. ನೋಡಿ, ಎಲ್ಲ ಕೈಯೆಲ್ಲ ಮಾಡ್ಕೊಂಡು ಬಿಟ್ಟಿದ್ಯಲ್ಲ. ಇಲ್ಲಿ ಹಿಂಗೆ ತೋರಿಸ್ಬೇಕು, ಹಿಂಗೆ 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 ತೋರಿಸ್ಬೇಕು. ತೋರಿಸು, ಹಿಂಗೆ ತೋರಿಸಮ್ಮ, ಹಿಂಗೆ ಹಿಂಗೆ. ಕಾಲು ಕಾಲು ಇಲ್ಲ, ಕಾಲು ತೋರಿಸು. ವಾವ್, ಸೂಪರ್ ಮಾಡು, ಸೂಪರ್ ಅನ್ನು ನವಿ, ಸೂಪರ್. ಬಾಯ್ ಮಾಡು, ಟಾಟಾ ಟಾಟಾ, ಬಾಯ್ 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 ಬಾಯ್. ನಂದು ನಂದು ಇದು ನಂದು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಪಿಲ್ಲೋಸ್ ಎಲ್ಲ ಎಲ್ಲ ಹಾಕಿದ್ದಾಳೆ. ಇದನ್ನು ಕೊಡು ಕೊಡು ಅಂತ ಹೇಳ್ತಿದ್ದಾಳೆ. ನಾನು ಕೊಡಲ್ಲ ನಿನಗೆ, ನಾನು ಕೊಡಲ್ಲ, ನಾನು ಕೊಡಲ್ಲ. ಹಿಂಗೆ ಫ್ರೆಂಡ್ಸ್, ಯಾವಾಗಲೂ ನಾವು ಹಿಂಗೆ ತರಲೆ ಮಾಡ್ತಾ ಇರ್ತೀವಿ. ಏನದು? ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. Thank you.